ನಮಸ್ಕಾರ ರೀ ಎಲ್ಲರಿಗೂ, Ammana aduge ಚಾನಲ್ಗೆ ಸ್ವಾಗತ. ನಾವು ಇವತ್ತು ಬುಂದೇದ ಉಂಡೆ ಕಟ್ಟಿವ್ರಿ. ಬುಂದೇದ ಉಂಡೆ ಹೆಂಗೆ ಮಾಡೋದು ಅನ್ನೋದು ಇಲ್ಲಿ ನೋಡ್ಕೊಂಬರೋಣ ಬರ್ರಿ, ಹೆಂಗೆ ಕಟ್ಟೋದು ಅನ್ನೋದು. ಇಲ್ಲಿ ನೋಡ್ರಿ, ಇವು ಬುಂದೆ ಕಾಳು ತೋರಿಸ್ತೀವಿ. ಇದು ಅಗ್ದಿ ಸಣ್ಣಂದ ಮೋತಿ ಚೂರ ತರಲ್ರಿ, ಆದೈತ್ರಿ ಇದು. ಇದನ್ನು ಕೊಂಡ ತಂದೀವ್ರಿ ನಾವು, ಮನ್ಯಾಗಂತೂ ಮಾಡಿಲ್ಲ. ನೋಡ್ರಿ, ಒಂದು ಕೆ ಜಿ ಐತ್ರಿ ಇದು ಕರೆಕ್ಟ. ಒಂದು ಕೆ ಜಿ ಬುಂದೆ ಕಾಳಿಗೆ ಒಂದು ಕೆ ಜಿ ಸಕ್ರೆ ಹಾಕಿವ್ರಿ ಕರೆಕ್ಟಂಗೆ. ನೋಡ್ರಿ, ಇಲ್ಲೇ ನಾವೇನು ಕಡಿಮೆ ಹಾಕಿಲ್ಲ, ನೀವು ಕಡಿಮೆ ತಿನ್ನೋರಿದ್ರೆ ಒಂದು ಸ್ವಲ್ಪ ಕಡಿಮೆ ಹಾಕೋರಿ. ನೋಡ್ರಿ, ಇದು ನೀರು ಏನೈತಿ ಪೂರ್ತಿ ಸಕ್ರೆ ತೊಯ್ಯುವರೆಗೆ ನೀರು ಹಾಕ್ಬೇಕ್ರಿ. ಮ್ಯಾಲ ಒಂದು ಸ್ವಲ್ಪ ನಿಂದಿರ್ಬೇಕ್ರಿ, ಇನ್ನು ಅಲ್ಲಿವರೆಗೆ ನೀರು ಹಾಕಬೇಕು. ಯಾಕಂದ್ರೆ ಇದು ಪೂರ್ತಿ ಅಷ್ಟ ಸಕ್ರೆ ತೊಯ್ಯೋರಿಗೆ ಹಾಕಿ ಮಾಡೋದಾದ್ರೆ ಮನ್ಯಾಗ ರೆಡಿ ಮಾಡಿ ಮಾಡ್ಕೋತೀವ್ರಲ್ಲ, ಅವಕ್ಕೆ ಕರೆಕ್ಟ್ ಆಕತಿ. ಇದು ಹೊರಗಿಂದ ನಾವು ಕೊಂಡು ತಂದದ್ದು ನಾನು ಒಂದು ಸ್ವಲ್ಪ ಮ್ಯಾಲೆ ನೀರು ನಿಂದ್ರುವರೆಗೆ ಹಾಕ್ಬೇಕ್ರಿ. ಇಲ್ಲಿ ನೋಡ್ರಿ, ಎರಡು ಚಮಚೆ ತುಪ್ಪ ಹಾಕಾಕತ್ತೀವ್ರಿ. ನೋಡ್ರಿ, ಈಗ ಈ ರೀತಿ ತುಪ್ಪ ಹಾಕಿದ್ದಿಂದ ಒಂದು ಸ್ವಲ್ಪ ಎಲ್ಲ ಕಡೆ ಮಿಕ್ಸ್ ಆಗುವರೆಗೆ ಕೈ ಬಿಡ್ಲಾರ್ದ ತಿರುಗಾಡ್ಬೇಕ್ರಿ. ಯಾಕಂದ್ರೆ ಸಕ್ಕರೆ ಹಂಗೆ ಇರ್ತೈತಿ, ಪಾಕನ ಬಂದು ಬಿಡ್ತೈತ್ರಿ. ಮತ್ತು ಸಕ್ಕರೆ ಹಾಕಿ ನೀರು ಹಾಕಿತಂದ್ರೆ ಒಟ್ಟು ಸಕ್ಕರೆ ಕರಗುವರೆಗೆ ತಿರುಗಾಡ್ಕೊತ ಇರ್ಬೇಕ್ರಿ. ನೋಡ್ರಿ, ಇಲ್ಲೇ ನಾವು ಪೂರ್ಣ ಕೈ ಬಿಡ್ಲಾರ್ದ ಕುದಿ ಬರುವರೆಗೆ ಈ ರೀತಿ ಕುದಿ ಬತ್ತಂದ್ರೆ ಸಕ್ಕರೆ ಕರಗೈತಿ ಅತ್ತಾರತ್ರಿ ಅದು. ನೋಡ್ರಿ, ಇಲ್ಲೇ ಇಲ್ಲೇ ಪಾಕ್ ಮಾಡೋದು ತೋರ್ಸಾಕತ್ತೀವಿ ನೋಡ್ರಿ. ಈ ರೀತಿ ರವದ ಉಂಡಿಗೆ ಹೆಂಗೆ ಪಾಕ ಬರ್ತೈತ್ರಲ್ಲ, ತಗೋತೀವ್ರಲ್ಲ, ಅಷ್ಟು ತಗೊಂಡ್ ಬಿಟ್ರೆ ಮುಗೀತ್ರಿ. ಅಷ್ಟು ಆತಂದ್ರೆ ಕರೆಕ್ಟಾಗಿ ಬಂದಂಗ್ರಿ. ಆ ನಂತರ ಏನೈತಿ, ಅವ್ನ ಕಾಳು ತಂದು ಸುರಿ ಬಿಡುದ್ರಿ. ನೋಡ್ರಿ, ಇಲ್ಲೇ ನಾವು ಸುರುವಾಕತ್ತಿದ್ವಿ ನೋಡ್ರಿ. ಈ ರೀತಿ ಸುರಿ ಕೆಸಿಂದ ಬಳೋತಾನ ತಿರುಗಾಡ್ಬೇಕ್ರಿ ಅದನ್ನು. ನೋಡ್ರಿ, ಈ ಪೂರ್ತಿ ತೆಳಗಿಂದ ಮ್ಯಾಗಿಂದ ಈ ರೀತಿ ಚಮಚೆಲ್ಲೇ ತಿರುವ್ಯಾಡಿ ತಿರುವ್ಯಾಡಿ ಬಳೋತಿಗೆ ಆ ನಂತರ ಮುಚ್ಚಿಡುದ್ರಿ. ನೋಡ್ರಿ, ಇಲ್ಲೇ ಹಿಂಗೆ ತೆಳಗ ಮೇಲೆ ತೆಳಗ ಮೇಲೆ ತಿರುಗಾಡ್ಬೇಕ್ರಿ, ಅಂದ್ರೆ ಎಲ್ಲಕ್ಕೂ ತಗೋಬೇಕ್ರಿ ಅದು ಪಾಕ. ನೋಡ್ರಿ, ಈಗ ಮುಚ್ಚಿಟ್ಟ ತೆಗ್ದೀವಿ ನೋಡ್ರಿ ನಾವು. ಇವು ನೋಡ್ರಿ, ಬದಾಮ್ ಹಾಕಿದೀವಿ, ಇಲ್ಲಿ ಗೋಡಂಬಿ ಹಾಕಿದೀವಿ ನೋಡ್ರಿ. ಗೋಡಂಬಿ ಆದ ನಂತರ ಕದ್ ಮಣ್ಕ ಹಾಕಿದೀವಿ ನೋಡ್ರಿ, ದ್ರಾಕ್ಷಿ ರೀ, ಮತ್ತು ಲವಂಗ ಹಾಕಿದೀವಿ ರೀ. ಲವಂಗ ಹಾಕಿ ಈ ರೀತಿ ತಿರುಗಾಡಿಕೇಸಿಂದ ಉಂಡೆ ಕಟ್ಟಕ್ಕೆ ಚಾಲು ಮಾಡೀವ್ರಿ ನಾವು. ಉಂಡೆ ಅಂತೂ ಅಗದಿ ಭಾರಿ ಮಸ್ತ್ ಆಗ್ಯಾವ್ರಿ.
ನೋಡ್ರಿ ಈಗ ಈ ರೀತಿ ಇಷ್ಟಿಷ್ಟು ತಗೊಂಡು ಉಂಡೆ ಕಟ್ಟಿವ್ರಿ. ನೋಡ್ರಿ ಈಗ ಸೇಮ್ ಮನ್ಯಾಗ ಮಾಡಿ ಹೆಂಗೆ ಉಂಡೆ ಕಟ್ತೀವ್ರಲ್ಲ ಕಾಳು ಕಡದ, ಅದ ರೀತಿನ ಉಂಡೆ ಆಗ್ಯಾವ್ರಿ. ನೋಡ್ರಿ ಈಗ ಮಾಡೋದು ತೋರಿಸಿದೆವು. ನೋಡ್ರಿ, ಒಂದು ಕಿಲೋದೆಲ್ಲ ಇದೇ ರೀತಿನ ಉಂಡೆ ಕಟ್ಕೊಂಡಿವ್ರಿ. ಪಂಚಮಿ ರೆಸಿಪಿ ಎಲ್ಲ ಥರ ತಂದೀವ್ರಿ Ammana aduge ಚಾನಲ್ದಾಗ. ಒಂದು ಸಲ ಹೋಗಿ ನೋಡಿ ಬರ್ರಿ. ನೋಡ್ರಿ ಈಗ ಇದೇ ರೀತಿ ಒಂದು ಸ್ವಲ್ಪ ಈ ರೀತಿ ಕಟ್ಟಿ ಬಿಟ್ಟಿವಿ ಅಂದ್ರೆ ಮಸ್ತ್ ಆಗ್ಯಾವ್ರಿ ಉಂಡೆ ಅಂತರು. ನೋಡ್ರಿ ಈಗ ಇಲ್ಲಿ ಅಷ್ಟು ಕಟ್ಕೊಳಕತ್ತೀವಿ ನೋಡ್ರಿ. ಈಗ ನಾವು ಹೆಂಗೆ ಹೆಂಗೆ ಕಟ್ತೀವಿ ಹಂಗೆ ಹೆಂಗೆ ಅಷ್ಟ ಎಡ್ಡ ಚಮಚ ತುಪ್ಪ ಹಾಕಿದ್ರದಿಂದ ಎಷ್ಟು ಚಂದ ಪರಿಮಳ ಬರಾಕತ್ತೈತ್ರಿ, ಭಾರಿ ಬೆಸ್ಟ್ ಆಗ್ಯಾವು. ಅಲ್ಲಲ್ಲಿಗೆ ಲವಂಗ, ಒಣ ದ್ರಾಕ್ಷಿ, ಗೋಡಂಬಿ, ಮನುಕ ಎಲ್ಲ ಥರ ನೋಡ್ರಿ ಇವು. ನೋಡ್ರಿ ಈಗ ಇದೇ ರೀತಿ ಅಷ್ಟು ಉಂಡೆ ಕಟ್ಕೊಂಡಿವ್ರಿ. ನೋಡ್ರಿ ಇಲ್ಲೇ ಕರೆಕ್ಟಾಗಿ ಬಂದೈತ್ರಿ, ಆನು ಕರೆಕ್ಟ್ ಆಗೈತಿ. ಕಿಲೋಕ್ಕೆ ಕಿಲೋ ಹಾಕಿವ್ರಿ ನಾವಂತರು. ನೋಡ್ರಿ ಈಗ ಮಾಡಿದಂಥ ಉಂಡೆ ತಂದು ಇಲ್ಲೇ ಸರ್ವ್ ಮಾಡಾಕತ್ತೀವಿ ನೋಡ್ರಿ. ಈ ರೀತಿ ಮಾಡ್ಕೊಂಡ್ಬಿಟ್ರೆ ಮಸ್ತ್ ಆಕ್ಕವ್ರಿ. ನೋಡ್ರಿ ಈಗ ಇಲ್ಲಿ ಅಷ್ಟು ತಾಟ್ ತುಂಬ ಸರ್ವ್ ಮಾಡೀವಿ ನೋಡ್ರಿ. ನೋಡ್ರಿ ಈಗ ಎಷ್ಟು ಚಂದ ಕಾಣಕತ್ಯಾವ್ರಿ. ಜಾತ್ರೆಗಳ್ದಾಗ ಮಿಠಾಯಿ ಇಟ್ಟಿರ್ತಾರಲ್ಲ ಎತ್ತರ ಹಂಗೆ, ಆ ಸೇಮ್ ಚಂದ ಇಟ್ಟದೀವಿ ನೋಡ್ರಿ, ಎಷ್ಟು ಚಂದ ಕಾಣಕತ್ಯಾವು ನೋಡ್ರಿ. ಇಲ್ಲೇ ಎಷ್ಟು ಮಿದು ಆಗ್ಯಾವ ಅನ್ನೋದು ನಿಮ್ಗೆ ಒಡೆದು ತೋರ್ಸಾತದೀವಿ ನಾವು. ಎಲ್ಲ ಒಂದೊಂದು ಪ್ರತಿಯೊಂದು ಕಾಳಕ್ಕೂ ಆಣ ತೊಗೊಂಡೈತ್ರಿ. ನೋಡ್ರಿ, ನಾವು ಮಾಡುವಂಥ ವಿಡಿಯೋ ನಿಮ್ಗೆ ಇಷ್ಟ ಆಗೈತೆ ಅನ್ಕೋತಾನು. ಇಷ್ಟ ಆಗಿದ್ರೆ ಲೈಕ್ ಮಾಡಿ.